ಉಪ್ಪಳ ಬಪ್ಪಾಯತ್ತೋಟಿಯಲ್ಲಿ ಮದುವೆಗೆ ಸಿದ್ಧವಾಗಿದ್ದ ಮನೆಯಲ್ಲಿ ಭಾರೀ ಕಳ್ಳತನ, ಇಪ್ಪತ್ತ ಮೂರು ಪಾಯಿಂಟ್ ಐದು ಪವನ್ ಚಿನ್ನ ನಾಪತ್ತೆ. ಬಪ್ಪಾಯತ್ತೋಟಿಯಲ್ಲಿ ಮದುವೆ ನಡೆಯಲು ಸಿದ್ಧವಾಗಿದ್ದ ಮನೆಯಲ್ಲಿ ಭಾರೀ ಕಳ್ಳತನ ನಡೆದಿದೆ. ಅಲಮಾರೆಯಲ್ಲಿ ಇಡಲಾಗಿದ್ದ ಇಪ್ಪತ್ತ ಮೂರು ಪಾಯಿಂಟ್ ಐದು ಪವನ್ ತೂಕದ ಅಂದಾಜು ಇಪ್ಪತ್ತ ಮೂರು ಲಕ್ಷ ಮೌಲ್ಯದ ಚಿನ್ನಾಭರಣಗಳು ಕಳವುಗೀಡಾಗಿರುವುದಾಗಿ ದೂರು ದಾಖಲಾಗಿದೆ. ಜನವರಿ ಹದಿನೈದರಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಜನವರಿ ಇಪ್ಪತ್ತೊಂದರಂದು ಸಂಜೆ ಆರು ಗಂಟೆಯ ನಡುವಿನ ಯಾವುದೋ ಸಮಯದಲ್ಲಿ ಕಳ್ಳತನ ನಡೆದಿದೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಂಜೇಶ್ವರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಬಪ್ಪಾಯಿತೊಟ್ಟಿಯಲ್ಲಿ ರುಕ್ಸಾನ ಅವರ ಮನೆಯಲ್ಲಿ ಈ ಕಳ್ಳತನ ನಡೆದಿದೆ. ಕಳವಾದ ಚಿನ್ನವು ರುಕ್ಸಾನ ಅವರದ್ದೇ ಆಗಿದ್ದು, ಅವರ ಮಗಳ ಮದುವೆ ಶೀಘ್ರದಲ್ಲೇ ನಡೆಯಬೇಕಿತ್ತು. ಜನವರಿ ಇಪ್ಪತ್ತ ಮೂರರಂದು ಮದುವೆಯ ನಿಶ್ಚಯ ಕಾರ್ಯಕ್ರಮ ನಡೆದಿತ್ತು. ಇದಕ್ಕೂ ಮೊದಲು ಪರಿಶೀಲಿಸಿದಾಗ ಚಿನ್ನ ಕಾಣೆಯಾಗಿರುವುದಾಗಿ ಗಮನಕ್ಕೆ ಬಂದಿರಲಿಲ್ಲ. ಮದುವೆಗೆ ಸಂಬಂಧಿಸಿದಂತೆ ಮನೆಯ ನವೀಕರಣ ಕಾಮಗಾರಿಗಳು ನಡೆಯುತ್ತಿದ್ದು, ಕಾರ್ಮಿಕರು ಆಗಾಗ ಮನೆಗೆ ಬರುತ್ತಿದ್ದರು. ಸಂಬಂಧಿಕರು ಯಾರಾದರೂ ಸುರಕ್ಷಿತವಾಗಿ ಬೇರೆಡೆ ಇಟ್ಟಿರಬಹುದು ಎಂಬ ಅನುಮಾನವೂ ಇದ್ದುದಾಗಿ ರುಕ್ಸಾನ ತಿಳಿಸಿದ್ದಾರೆ. ನಿಶ್ಚಯ ಕಾರ್ಯಕ್ರಮದ ನಂತರ ಮರುಪರಿಶೀಲನೆ ನಡೆಸಿದಾಗಲೂ ಚಿನ್ನ ಪತ್ತೆಯಾಗದೆ ಹೋದ ಕಾರಣ ಪೊಲೀಸರಿಗೆ ದೂರು ನೀಡಲಾಗಿದೆ. ಸಬ್ ಇನ್ಸ್ಪೆಕ್ಟರ್ ಜಯೇಶ್ ಪಿಎಸ್ ಅವರಿಗೆ ತನಿಖೆಯ ಹೊಣೆಗಾರಿಕೆ ವಹಿಸಲಾಗಿದ್ದು, ಆರೋಪಿಗಳು ಇನ್ನೂ ಪತ್ತೆಯಾಗಿಲ್ಲ.